ಬಹುಶಃ ನಾವು ಇವತ್ತು ಒಂದು ಜಾಗದಲ್ಲಿ ನಿಂತು ಮಾತನಾಡ್ತಿದ್ದೇವೆ ಎಂದಾಗ ಇದರ ಇತಿಹಾಸ ಏನು ಅಂತಕ್ಕಂಥದ್ದನ್ನು ತಿಳಿಯುವಂತಹ ಜವಾಬ್ದಾರಿಕೆ ನಿಮ್ಮೆಲ್ಲರದ್ದು ಕೂಡ. ನಾನು ಎರಡ್ ಸಾವಿರದ ಎಂಟರಲ್ಲಿ ಸಿರಾ ಕ್ಷೇತ್ರಕ್ಕೆ ಬಂದು ನಾನು ಶಾಸಕನಾದಂಥ ಸಂದರ್ಭದಲ್ಲಿ ನಾನು ಪ್ರಥಮವಾಗಿ ಯಾವ್ಯಾವ ಸಮುದಾಯಗಳಿಗೆ ನಿವೇಶನ ಇಲ್ಲ, ಯಾವ್ಯಾವ ಸಮುದಾಯಗಳು ತಮ್ಮದೇ ಆಗಿರ್ತಕ್ಕಂಥ ಗುಡಿ ಗುಂಡಾರಗಳನ್ನ ಕಟ್ಟೋದಕ್ಕೆ, ಛತ್ರಗಳನ್ನ, ಧರ್ಮಛತ್ರಗಳನ್ನ ಮಾಡೋದಕ್ಕೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅನೇಕ ಸಮಾಜಗಳನ್ನೆಲ್ಲ ಕೂಡ ಒಗ್ಗೂಡಿಸಿ ಅವರಿಗೆ ನಿವೇಶನ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಒಟ್ಟಾರೆ ಹದಿಮೂರು ಜಾತಿಗಳಿಗೆ ಈ ರೀತಿಯಾದಂತಹ ನಿವೇಶಗಳನ್ನ ಕೊಡುವಂತ ಕೆಲಸವನ್ನ ಮಾಡುವಾಗ ಪ್ರಥಮವಾಗಿ ಕೊಟ್ಟಿದ್ದು ಅಂತಂದ್ರೆ ಕಾಡುಗೊಲ್ಲ ಸಮುದಾಯಕ್ಕೆ. ನಾವು ಇಲ್ಲಿ ನಿಂತು ಮಾತಾಡ್ತಿರ್ತಕ್ಕಂಥದ್ದು ಒಂದು ಎಕರೆ ಜಾಗ, ಸುಮಾರು ಅದರ ಬೆಲೆ ಎಷ್ಟಾಗಬಹುದು ಅಂತ ಹೇಳಿದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿಗಳ ಬೆಲೆ ಮಾಡ್ತಕ್ಕಂಥದ್ದು. ಈ ಜಮೀನನ್ನ ಸುಮಾರು ಹದಿನೈದು ಹದಿನಾರು ವರ್ಷದ ಹಿಂದೆ ಕೊಡುವಂತಹ ತೀರ್ಮಾನ ಮಾಡೋದ್ರ ಜೊತೆಗೆ ಇದರ ಅಸ್ಥಿಭಾರವನ್ನ, ಶಂಕುಸ್ಥಾಪನೆಯನ್ನು ಕೂಡ ಅಂದಿನ ಕಾಲದಲ್ಲಿ ಮುಖಂಡರಾಗಿದ್ದಂಥ ದೊಡ್ಡಯ್ಯನವರು ಇವರೆಲ್ಲರ ಮುಖಂಡತ್ವದಲ್ಲಿ ಶಂಕುಸ್ಥಾಪನೆಯನ್ನ ನೆರವೇರಿಸಿ, ಆಗ ನಾನು ಎಪ್ಪತ್ತು ಲಕ್ಷ ರೂಪಾಯಿಯನ್ನ ನಾನು ಸರ್ಕಾರದಿಂದ ಕೊಡುವಂತ ಕೆಲಸವನ್ನು ಮಾಡಿದೆ. ಅದರಿಂದಾಗಿ ಇಷ್ಟಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಕಟ್ಟಡ ಬರೋದಕ್ಕೆ ಸಾಧ್ಯ ಆಗಿದೆ. ನಾನು ಈ ಸಂದರ್ಭದಲ್ಲಿ ನಾನೇನೋ ಅಂದ್ಕೊಂಡಿದ್ದೆ, ಇವತ್ತು ಎಲ್ಲ ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರ ಹಸ್ತವನ್ನ ನೀಡಿ ಈ ಕಟ್ಟಡವನ್ನ ಕಟ್ತಾರೆ ಅಂತಕ್ಕಂಥ ನಂಬಿಕೆ ಇಟ್ಟಿದ್ದೆ. ಆದ್ರೆ ಎಲ್ಲೋ ಒಂದು ಕಡೆಗೆ ಅದು ಪೂರೈಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅನೇಕ ವರ್ಷಗಳಿಂದ ಇದು ಹೀಗೇ ಇದೇ ಸ್ಥಿತಿಯಲ್ಲಿದೆ. ನಾನು ಈ ತಿಮ್ಮರಾಯಪ್ಪ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ನಾನು ಹೇಳ್ತೇನೆ, ಇನ್ನೊಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸಗಳಿಗೆ ಐವತ್ತು ಲಕ್ಷ ರೂಪಾಯಿನ ಕೊಡ್ತೇನೆ. ನಾನು ಕೊಡ್ತೇನೆ ಅಂತ ಕಾಯ್ಕೊಂಡು ಕೂತ್ಬೇಡ, ನೀನ್ ಮೊದಲು ಬಂಡವಾಳ ಹಾಕುವಂತ ಕೆಲಸವನ್ನು ಮಾಡಿ ಮುಗಿಸೋ ಕೆಲಸ ಮಾಡು.
ಜಾಸ್ತಿ ಅಂದ್ರೆ ಒಂದು ತಿಂಗಳೊಳಗಾಗಿ ಐವತ್ತು ಲಕ್ಷ ನಾ ಕೊಡ್ತೇನೆ. ಐವತ್ತು ಲಕ್ಷ ಅಂತ ಹೇಳಿದ್ರೆ ಸರ್ಕಾರದ ಹಣನೇ ನೀನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ನೀನು ಅಡ್ವಾನ್ಸ್ ಕೆಲಸ ಮಾಡಿಸ್ತೀಯ. ಈಗ ನೀನು ಇಂಟೀರಿಯರ್ ಆಗಿ ಕೆಲಸ ಮಾಡಿಸ್ತೀರಿ, ಕೆಲಸ ಮಾಡಿಸಿ ನಿಮ್ಮ ಮನೆ ಹತ್ರ ಅಲ್ದ ಮೇಲೆ ಬಿಲ್ ಕೊಡ್ತೀರಿ. ಆಗ ಹಿಂಗೆ ನೀವು ಬಿಲ್ಗೆ ಕೆಲಸ ಮಾಡಿಸು, ಆಮೇಲೆ ನೀವೇ ಬಿಲ್ ತಗೊಳ್ಳೋಂಥ ಕೆಲಸವನ್ನು ಮಾಡು. ಯಾವುದೇ ರೀತಿಯಲ್ಲೂ ಕೂಡ ಇನ್ನು ಮುಂದೆ ಇನ್ನು ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಆದ ಮೇಲೆ ನಾನು ಈ ಕಾರ್ಯಕ್ರಮಕ್ಕೆ ಬರೋದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಂದು ನಾವು ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದೀವಿ. ಯಾರು ಶ್ರೀಕೃಷ್ಣ? ಯದುಕುಲ ನಂದನ ಅಂದ್ರೆ ಯಾದವರ ಹೊಟ್ಟೆಯಲ್ಲಿ ಹುಟ್ಟಿದಂತ ಕೃಷ್ಣ ಯಾರು? ಬಹುಶಃ ವಿಷ್ಣುವಿನ ಎಂಟನೇ ಅವತಾರ ಅಂತ ಹೇಳಿ ಹೇಳ್ಬೇಕಾದಾಗ ಹಿಂದೂ ಧರ್ಮವನ್ನ, ಸನಾತನ ಧರ್ಮವನ್ನ ಈ ದೇಶದಲ್ಲಿ ಬಿತ್ತಿ ಬೆಳೆಸಿ ಬೆಳೆಸಿದ್ದು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಮಹಾಗ್ರಂಥಗಳು. ಅಂದ್ರೆ ಒಂದು ಕಡೆ ರಾಮಾಯಣ ಇರ್ಬೋದು, ಇನ್ನೊಂದು ಕಡೆ ಮಹಾಭಾರತ. ರಾಮಾಯಣದಲ್ಲಿ ವಾಲ್ಮೀಕಿಗಳು ಮುಖ್ಯ ಪಾತ್ರ, ಇನ್ನೊಂದು ಕಡೆಗೆ ಶ್ರೀಕೃಷ್ಣನ ಪಾತ್ರ. ಇವರಿಬ್ಬರಿಂದಾಗಿ ಇವತ್ತು ಸನಾತನ ಧರ್ಮ ಉಳಿಯೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಸನಾತನ ಧರ್ಮವನ್ನು ಉಳಿಬೇಕಾದಾಗ ಶ್ರೀಕೃಷ್ಣನ ಪಾತ್ರ ದೊಡ್ಡದಾಗಿರ್ತಕ್ಕಂಥದ್ದು. ಈಗ ಕೃಷ್ಣನ ಜನ್ಮಾಷ್ಟಮಿಯನ್ನು ಆಚರಿಸಬೇಕಾದಾಗ ಯಾವಾಗ ಕೃಷ್ಣ ಹುಟ್ಟಿದ್ದು ಅಂತಕ್ಕಂಥದ್ರ ಬಗ್ಗೆ ಬಸವರಾಮಾನಂದ ಸ್ವಾಮೀಜಿಗಳು ಹೇಳ್ತಾ ಇದ್ರು, ಮೂರ್ ಸಾವಿರನೋ ನಾಲ್ಕು ಸಾವಿರ
ಐದು ಸಾವಿರದ ಐನೂರ ಮೂವತ್ಮೂರು.
ಎರಡನೇ ಒಂದು ಯುಗಕ್ಕೆ ಎರಡೂವರೆ ಸಾವಿರ ವರ್ಷ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಹುಟ್ಟಿದ್ದು. ಅಂದ್ರೆ ಕೃಷ್ಣ ಪೂರ್ವ ಎಷ್ಟು ಅಂತಂದ್ರೆ ಮುನ್ನೂರ ಹತ್ತನೇ ಶತಮಾನದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅಂದ್ರೆ ಸುಮಾರು ಐದಾರು ಸಾವಿರ ವರ್ಷಗಳ ಹಿಂದೆ ಶ್ರೀಕೃಷ್ಣ ಹುಟ್ಟಿದ್ದು. ಶ್ರೀಕೃಷ್ಣ ಹುಟ್ಟಿದ್ದು ಎಲ್ಲಿ ಅಂದ್ರೆ ಮಥುರಾ ನಗರದಲ್ಲಿ. ಮಥುರೆಯಲ್ಲಿ ಹುಟ್ಟಿ ದ್ವಾರಕೆಯಲ್ಲಿ ಆಳುವಂತ ಕೆಲಸವನ್ನು ಮಾಡಿ, ಕುರುಕ್ಷೇತ್ರದಲ್ಲಿ ಯುದ್ಧವನ್ನ ಮಾಡಿ, ಯುದ್ಧ ಮಾಡಬೇಕಾದಾಗ ನಾನು ಇವೆಲ್ಲ ಜಾಗವನ್ನು ಕೂಡ ನಾನು ಸ್ವತಃ ಹೋಗಿ ನೋಡಿ ಬಂದಿದ್ದೇನೆ. ನನಗೆಲ್ಲದೂ ಕೂಡ ಗೊತ್ತೇ. ಕೃಷ್ಣ ಎಲ್ಲೆಲ್ಲಿ ಹೋದ್ರು ಆ ಹೋದ ಜಾಗದಲ್ಲೆಲ್ಲದೂ ಕೂಡ ಹೋಗುವಂತ ಕೆಲಸವನ್ನು ಮಾಡಿ ನಾನು ಬಂದಿದ್ದೇನೆ, ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಬಹುಶಃ ವಿಷ್ಣುವಿನ ಎಂಟನೇ ಅವತಾರ ಶ್ರೀಕೃಷ್ಣನ ಎತ್ತಂತ ಸಾಕಿದಂತ ಸಲ ಜನ ಆ ಸಮಾಜ ನಿಮ್ಮದು. ಬಹುಶಃ ನಿಮಗಿರ್ತಕ್ಕಂಥ ಆ ಹೆಮ್ಮೆ ಯಾವ ಜನಾಂಗಕ್ಕೂ ಇರೋದಕ್ಕೆ ಸಾಧ್ಯ ಇಲ್ಲ.
ಅಂತ ಸಂದರ್ಭದಲ್ಲಿ ನಾವು ಅತ್ಯಂತ ಭಕ್ತಿಯಿಂದ ಇವತ್ತು ಕೃಷ್ಣನಿಗೆ ನಮಸ್ಕಾರವನ್ನ ಸಮಸ್ಪ ಅವನ ಹುಟ್ಟಿದ ಹಬ್ಬವನ್ನು ಆಚರಿಸುವಂತ ಕೆಲಸವನ್ನ ನಾವು ಮಾಡಬೇಕಾದಾಗ ಶ್ರೀಕೃಷ್ಣನ ಕೊಡುಗೆ ಏನು, ಸನಾತನ ಧರ್ಮ ಬೆಳೆಯೋದಕ್ಕೆ ಏನೆಲ್ಲ ಕೊಡುಗೆಯನ್ನು ಕೊಟ್ಟರು ಅನ್ನೋದನ್ನ ಜೊತೆಗೆ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಶ್ರೀಕೃಷ್ಣ ಯಾಕೆ ಪ್ರಾಮುಖ್ಯ ಆಗ್ತಾನೆ ಅಂತ ಹೇಳಿದ್ರೆ, ಇವತ್ತು ಕುರುಕ್ಷೇತ್ರ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಅರ್ಜುನ ಯುದ್ಧ ಮಾಡೋದಕ್ಕೆ ತಯಾರಾಗಿರಲ್ಲ. ನಾನು ಯುದ್ಧ ಮಾಡೋದಿಲ್ಲ, ನನ್ನ ಎದುರಿಗೆ ನಿಂತಿರ್ತಕ್ಕಂಥ ದ್ರೋಣರು ಇರ್ಬೋದು, ಭೀಷ್ಮರು ಇರ್ಬೋದು, ಅವ್ರ ಮೇಲೆ ನಾನು ಕತ್ತಿ ಎತ್ತೋದಿಲ್ಲ ಅಂತ ಹೇಳಿ ಹೇಳಿದಾಗ ಶ್ರೀಕೃಷ್ಣ ಕೊಟ್ಟಂತ ಆ ಸಂಭಾಷಣೆ ಮಾತೆ ಅದು ಒಂದು ಭಗವದ್ಗೀತೆ. ಐದು ಸಾವಿರದ ಆರುನೂರು ವರ್ಷಗಳಿಂದ ಇವತ್ತರೆಗೂ ಕೂಡ ಆ ಭಗವದ್ಗೀತೆನೇ ಒಂದು ಪರಮ ಧರ್ಮವನ್ನಾಗಿ ಆ ಶ್ಲೋಕದ ಮುಖೇನ ನಾವು ವ್ಯಾಖ್ಯಾನ ಮಾಡ್ಕೊಂಡು ಅಂತ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದು ಮತ್ತು ಇವತ್ತು ಅಥವಾ ಮುಂದೂ ಕೂಡ ಅದು ಭಗವದ್ಗೀತೆ, ಕೃಷ್ಣ ಕೊಟ್ಟಂತ ಭಗವದ್ಗೀತೆ ಅದೊಂದು ಶಾಸನ. ಆ ಶಾಸನವನ್ನ ಇಟ್ಟು ನಾವು ಬದುಕಬೇಕಾಗ್ತದೆ, ಬಾಳ್ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಈ ಕಾಡುಗೊಲ್ಲ ಸಮುದಾಯ ನನಗೂ ಸಮುದಾಯಕ್ಕೂ ಕೂಡ ಒಂದು ಅವಿನಾಭಾವ ಸಂಬಂಧ. ಅವಿನಾಭಾವ ಸಂಬಂಧ ಅಂತ ಹೇಳಿದ್ರೆ, ನಾನು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವನು. ನಾವು ನನ್ನ ನಮ್ಮ ಜಮೀನ್ ಪಕ್ಕದಲ್ಲಿ ಕಾಟಂದೇವರಟ್ಟಿ ಅಂತ ಇತ್ತು ನಮ್ಮೂರ್ ಪಕ್ಕದಲ್ಲಿ. ನಾನು ಹುಡುಗನಾಗಿದ್ದಾಗ ತುಂಬಾ ಚೆನ್ನಾಗಿದ್ದಂತೆ. ಆಮೇಲೆ ಏನೋ ಕಾಯಿಲೆ ಬಿತ್ತಂತೆ. ಬಿದ್ದ ಸಂದರ್ಭದಲ್ಲಿ ನನ್ನನ್ನು ತಗೊಂಡೋಗಿ ಹಲಸಿನ ಮರದ ಕೆಳಗೆ, ಹುಣಸೆ ಮರದ ಕೆಳಗೆ ಹಾಕಿ ವ್ಯವಸಾಯ ಮಾಡಕ್ ಹೋಗೋರು. ಆ ಸಂದರ್ಭದಲ್ಲಿ ಹುಡುಗ ಎಲ್ಲಾರು ಹೋಗಿ ಚೆನ್ನಾಗಿದ್ದಾನೆ ನೋಡಕ್ಕೆ, ಸತ್ತಿಗೆ ಹೋಗ್ಬಿಟ್ಟನು ಅಂತ ಹೇಳಿ ಆ ಕಾಟುಂದರಟ್ಟಿ ಗೊಲ್ರಟ್ಟಿ ಇವರೆಲ್ಲರ ಅವರ ಮನೆಯಲ್ಲಿ ನಾನು ಬೆಳೆದು ಬಂದವನು, ಅವರ ಮೊಲೆ ಹಾಲನ್ನ ಕುಡ್ದಂಥವನು, ಆ ಕಾಟಂದರಟ್ಟಿನಲ್ಲಿ ಬಹಳ ವರ್ಷಗಳ ಕಾಲ ಇದ್ದಂಥವನು, ಇವತ್ತು ಕೂಡ ಅದೇ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥವನು. ಬಹುಶಃ ನಾನು ಒಂದು ರೀತಿಯಾಗಿ ಕೃಷ್ಣ ಕೃಷ್ಣ ನಿಮ್ ಜೊತೆಯಲ್ಲಿ ಬೆಳೆದ್ರೆ ನಾನು ಒಂದು ಕೃಷ್ಣದ ಮಾದರಿನಲ್ಲಿ ಇವತ್ತು ನಿಮ್ ಜೊತೆಯಲ್ಲಿ ಬೆಳೆದಿರ್ತಕ್ಕಂಥವ್ರು.